ವಿಜಯನಗರ ಜಿಲ್ಲೆ ಕೂಡ್ಲಿಗಿಯ ಪಾಲಯ್ಯನಕೋಟೆ ಜನರ ಗೋಳು ಕೇಳುವವರು ಯಾರು? ಮಾನ್ಯ ಶಾಸಕರೇ, ನಾವು ನಿಮ್ಮಂತೆ ಮನುಷ್ಯರೇ. ಕೂಡ್ಲಿಗಿ ತಾಲೂಕು ಸೂಲದಹಳ್ಳಿ ಗ್ರಾಮ ಪಂಚಾಯಿತಿಯ ಪಾಲಯ್ಯನಕೋಟೆಯಲ್ಲಿ ಅಂಜನಪ್ಪನವರ ಮಾತನಾಡಿ, ನಮ್ಮ ಗ್ರಾಮದ ಸಮಸ್ಯೆಗಳನ್ನು ಕೇಳುವುದಕ್ಕೆ ಶಾಸಕರು ಬರ್ತಾ ಇಲ್ಲ. ಅನೇಕ ಬಾರಿ ಮಾನ್ಯ ಶಾಸಕರಿಗೆ ನಮ್ಮ ಊರಿನ ಬಗ್ಗೆ ತಿಳಿಸಿದರೂ ಕೂಡ ನನಗೆ ಕೆಲಸ ಇದೆ ಎಂದು ಹಾರಿಕೆಯ ಉತ್ತರವನ್ನು ನೀಡುತ್ತಾರೆ. ನಾವು ನಿಮ್ಮಂತೆ ಮನುಷ್ಯರು, ನನ್ನ ಕೆಲಸ ಬೇಡ, ಮುಂದಿನ ಪೀಳಿಗೆಯಾದಂತಹ ಮಕ್ಕಳ ಭವಿಷ್ಯ ಬೇಕು ಸ್ವಾಮಿ. ಶಾಲೆಯಲ್ಲಿ ನೀರು ನಿಂತು ಸುಮಾರು 2 ತಿಂಗಳ ಕಳೆದರೂ ನಮ್ಮ ಊರಿನ ಕಡೆ ಯಾವ ಅಧಿಕಾರಿಯವರು ಬಂದಿಲ್ಲ ಸ್ವಾಮಿ. ತಾವು ಅನೇಕ ಕಾರ್ಯಕ್ರಮಗಳಲ್ಲಿ ಶಿಕ್ಷಣ, ಆರೋಗ್ಯ, ಸ್ವಚ್ಛತೆ ಬಗ್ಗೆ ಮಾತನಾಡ್ತೀರಿ, ಆದರೆ ನಮ್ಮ ಊರಿನ ಮಕ್ಕಳ ಶಿಕ್ಷಣ, ಆರೋಗ್ಯ, ಸ್ವಚ್ಛತೆ ನಿಮಗೆ ಬೇಡವಾ ಸ್ವಾಮಿ ಎಂದು ಊರಿನ ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡರು. ಸುಮಾರು 2 ವರ್ಷಗಳಿಂದ ಪ್ರತಿ ಬಾರಿಯೂ ಕೆರೆ ತುಂಬಿದಾಗೆಲ್ಲ ಕೆರೆಯ ನೀರು ಶಾಲಾ ಆವರಣದಲ್ಲಿ ನುಗ್ಗುತ್ತವೆ. ಇದರಿಂದ ಶಾಲಾ ಆವರಣದಲ್ಲಿ ಸುಮಾರು 4 ಅಡಿ ನೀರು ನುಗ್ಗುತ್ತವೆ. ಇದರಿಂದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ತರಗತಿಗೆ ಹೋಗಲು ಆಗುತ್ತಿಲ್ಲ. ಸುಮಾರು 2 ತಿಂಗಳಿಂದ ಶಾಲೆಗೆ ಮಕ್ಕಳು ಹೋಗುತ್ತಿಲ್ಲ. ಕಾರಣ ನಿಂತ ನೀರು ತುಂಬಾ ಕಲುಷಿತವಾಗಿರುತ್ತವೆ. ಇದರಿಂದ ಮಕ್ಕಳಿಗೂ ಕಾಯಿಲೆಗಳು ಉಂಟಾಗುತ್ತವೆ ಎಂದು ಪೋಷಕರು ಕಳುಹಿಸಲು ಮುಂದೆ ಬರುತ್ತಿಲ್ಲ. ಈ ವಿಷಯಗಳನ್ನ ಪಾಲಯ್ಯನಕೋಟೆ ಗ್ರಾಮ ನಿವಾಸಿಗಳು ಸ್ಥಳೀಯ ಶಾಸಕರಿಗೆ 2 ಬಾರಿ ತಿಳಿಸಲಾಗಿದೆ ಹಾಗೂ ಗ್ರಾಮ ಪಂಚಾಯಿತಿಯವರಿಗೆ, ಪಿಡಿಒ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ತಿಳಿಸಿದರೂ ಏನೂ ಪ್ರಯೋಜನ ಆಗಿರುವುದಿಲ್ಲ ಎಂದು ಗ್ರಾಮಸ್ಥರು ತಿಳಿಸಿರುತ್ತಾರೆ.
ನನ್ನ ಹೆಸರು ಅಂಜನಪ್ಪ ಅಂತ ಹೇಳ್ಬಿಟ್ಟು, ನಾವು ಇಡೀ ಊರಿನ ಗ್ರಾಮಸ್ಥರೆಲ್ಲ ಸಾರ್ವಜನಿಕರು ಸೇರಿಕೊಂಡು ನಾವು ಈ ಥರ ನಿಮ್ಮ ಮೀಡಿಯಾನ ಕರೆಕೊಳಿಸ್ಕೊಂಬಿಟ್ಟು ಹಿಂಗೆ ಮಾತಾಡ್ತಾ ಇದೀವಿ ಸರ್. ನೊಂದು ಮಾತಾಡ್ತಾ ಇದ್ದೀವಿ. ನಮ್ಮೂರಿನ ಸಮಸ್ಯೆ ಏನಾಗಿದೆ ಅಂದರೆ ಸರ್, ಇಲ್ಲಿ ಕೆರೆ ಹಳ್ಳದ ಬಾಯಲ್ಲಿ ಸ್ಕೂಲ್ ಇದೆ. ಅದು ಹಿಂದೆ ಯಾವ್ದು ಕಾರಣಕ್ಕೋಸ್ಕರ ಮಾಡಿದ್ರೋ ನಮ್ಗೆ ಗೊತ್ತಿಲ್ಲ. ಇವತ್ತು ಸುಮಾರು 2-2.5 ತಿಂಗಳಿಂದ ಎಷ್ಟು ಹಿಂಸೆ ಆಗ್ತಿದೆ ಅಂದರೆ ಸರ್, ಇಲ್ಲಿ ಸ್ಕೂಲಿಂದು ಮಕ್ಕಳು ಸ್ಕೂಲಿಗೆ ಬರೋಕ್ಕಾಗ್ತಿಲ್ಲ, ಹೊರಗಡೆ ಆಟ ಆಡೋಕ್ಕಾಗ್ತಿಲ್ಲ, ಅವ್ರು ಊಟ ಮಾಡ್ಲಿಕ್ಕೆ ಆಗ್ತಿಲ್ಲ ಸರ್. ಪರಿಸ್ಥಿತಿ ಹೆಂಗಾಗಿದೆ ಸರ್ ಅಂದರೆ ಮೈಯೆಲ್ಲ ಗರ್ಜಿಗಳು, ಅಲರ್ಜಿಗಳು ಆಗ್ಬಿಟ್ಟಿದ್ದಾವೆ ಮಕ್ಕಳಿಗೆ. ಇವ್ರ ಪರಿಸ್ಥಿತಿಗಳು ನೋಡೋಣ ಯಾರು ಸರ್? ಇಡೀ ಸರ್ಕಾರ ಹೇಳುತ್ತೆ, ಮಾನ್ಯ ಶಾಸಕರು ಹೇಳ್ತಾರೆ, ಶಾಲೆ ಅಭಿವೃದ್ಧಿ ಮಾಡ್ತೀವಿ, ಶಿಕ್ಷಣಕ್ಕೆ ಒತ್ತು ಕೊಡ್ತೀವಿ, ಆರೋಗ್ಯ ನೈರ್ಮಲ್ಯ ಮಾಡ್ತೀವಿ ಅಂತಂದು. ಇದೇನು ಸರ್ ಇದು ನೈರ್ಮಲ್ಯ ಏನು ಸರ್ ಇದು? ಇದು ನೋಡಿ ಸರ್, ನಾವು ನೀರು ಕಲುಷಿತ ಆಗಿದ್ದಿಲ್ಲ ನೋಡಿ ಸರ್. ನೀವು ಒಂದ್ಸರಿ ನೋಡಿಬಿಟ್ಟು ಆಮೇಲೆ ಬಂದು ಮಾತಾಡಿ ಸರ್. ನಮಗೆ ನಮ್ಮ ಪರಿಸ್ಥಿತಿ, ನಮ್ಮ ಗೋಳ್ ಕೇಳೋರು ಯಾರು ಸರ್? ನಮ್ಮ ಪರಿಸ್ಥಿತಿಗಳು ಕೇಳೋರು ಯಾರು ಸರ್? ನಾವು ಸಂಪೂರ್ಣವಾಗಿ ಮೂಲಭೂತ ಸೌಕರ್ಯಗಳಿಂದ ನಮ್ಮೂರು ವಂಚಿತವಾಗಿದೆ ಸರ್. ನಾವು ಕೇಳ್ತಾ ಇದ್ದೀವಿ ಸರ್, ಸುಮಾರು ಅಂದ್ರೆ 6 ತಿಂಗಳಿಂದಲೇ ಕೇಳ್ತಾ ಇದ್ದೀವಿ. ಜನಪ್ರತಿನಿಧಿಗಳಿಗೆ ಕೇಳ್ತಾ ಇದ್ದೀವಿ, ಅಧಿಕಾರಿಗಳಿಗೆ ಕೇಳ್ತಾ ಇದ್ದೀವಿ. ನಮ್ಮ ಕೂಗನ್ನ ಯಾರು ಕೇಳ್ತಾ ಇಲ್ಲ, ನಮಗೆ ಯಾರು ಸ್ಪಂದಿಸ್ತಾ ಇಲ್ಲ. ನಮ್ಮ ಸಮಸ್ಯೆಗಳು ಹೆಂಗೆ ಸರ್? ನಾವು ಯಾರಿಗೆ ಕೇಳ್ಕೊಳ್ಳೋಣ ಸರ್? ನಾವು ಎಲೆಕ್ಷನ್ಗಳು, ಚುನಾವಣೆಗಳು ಬಂದಾಗ ಮಾತ್ರ ಬರ್ತಾರೆ, 500 ರೂಪಾಯಿ 100 ರೂಪಾಯಿ ಕೊಟ್ಬಿಟ್ಟು ಓಟ್ ಹಾಕ್ಸ್ಕೊಂಡು ಹೋಗ್ತಾರೆ ನಮ್ಮಿಂದ. ಮತ್ತೆ ಮತ್ತೆ 5 ವರ್ಷ ಆಗೋವರೆಗೆ ಇಲ್ಲಿ ಯಾರು ತಿರುಗಿ ನೋಡಲ್ಲ ಸರ್. ವೈಯಕ್ತಿಕವಾಗಿ ನಾನೇ ಹೋಗಿದ್ದೇನೆ ಸರ್, MLA ಶಾಸಕರ ಹತ್ರ 2 ಸಾರಿ ನೇರವಾಗಿ ಇದೇ ಮಾಹಿತಿ ಕೊಟ್ಟಿದ್ದೇನೆ ಸರ್. ಅರ್ಜಿ ಮೊದಲು ಮಾಡಿದೆ ನೋಡಿ ಸರ್.
ನಮ್ಮೂರಲ್ಲಿರುವ ಈ ರೈತ ಸಂಘದ ಮುಖಂಡರನ್ನ ಕರ್ಕೊಂಡ್ಬಿಟ್ಟು ನಾನೇ ಹೋಗಿ ಮಾಹಿತಿ ಕೊಟ್ಟಿದ್ದೀನಿ. ಅವ್ರು ಹೇಳ್ತಾರೆ, ಸರ್ ಇಲ್ಲಪ್ಪ ನಿಮ್ಮೂರಿಗೆ ಬರೋಕೆ ನಂಗೆ ಟೈಮ್ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ನಾವು ಮನುಷ್ಯರಲ್ವೇನು ಸರ್? ನಾವು ಮನುಷ್ಯರಲ್ವಾ? ನಮಗೆ ಬೆಲೆನೇ ಇಲ್ವಾ? ನಮ್ಗೆ ಮಾನವೀಯತೆ ಅನ್ನೋದು ಇಲ್ವಾ ನಿಮಗೆ? ನೋಡಿ ಸರ್, ನಮ್ಮೂರ ಕಡೆ ಸರ್ ಗಮನ ಕೊಡಿ ಸರ್. ನಾವು ಸುಮಾರಾಗಿ ಜನಗಳಿದ್ದೀವಿ, ನಾವು ಪೂರ ಹಿಂದುಳಿದಿದ್ದೀವಿ ನಮ್ಮೂರಿಂದ. ನಮ್ಮೂರಿಗೆ ನಿಮ್ಮ ಕಡೆಯಿಂದ ಯಾವುದೇ ರೀತಿ ಅನುದಾನ ಬಂದಿಲ್ಲ. ನಿಮ್ಮ ಹೆಸರು ಹೇಳಕ್ಕೆ ನಮ್ಮ ಕಡೆಯಿಂದ ನಮ್ಮೂರಿಗೆ ನಿಮ್ಮ ಯಾವ್ದು ಅನುದಾನ ನಾವು ಇವತ್ತಿಗೂ ನೋಡಿಲ್ಲ. ನೀವು ಒಂದ್ಸರಿ ಬಂದಿದ್ರಿ 4 ತಿಂಗಳ ಕೆಳಗಡೆ ಒಂದು CC road ಉದ್ಘಾಟನೆಗೆ ಅಂತ ಸ್ಕೂಲ್ ಹತ್ರ ಬಸ್ ಸ್ಟಾಪಲ್ಲಿ ಬಂದಿದ್ರಿ. ಅವತ್ತು ನಾವು ರಿಕ್ವೆಸ್ಟ್ ಮಾಡಿದ್ವಿ ನಿಮಗೆ, ಸರ್ ಬನ್ನಿ ಸರ್ ಒಂದ್ಸರಿ ಕೆಳಗಡೆ ಸ್ಕೂಲ್ ನೋಡಿ ಅಂತ. ಇಲ್ಲಪ್ಪ ನನಗೆ ಅರ್ಜೆಂಟ್ ಕೆಲಸ ಇದೆ ಅಂತ ಹೋದ್ರೆ, ಈ 150 ಮಕ್ಕಳಿಗಿಂತ ಅರ್ಜೆಂಟ್ ಕೆಲಸನ ಸರ್ ನಿಮಗೆ? ಈ 150 ಜೀವಗಳಲ್ವಾ ಸರ್ ಇವು? ಜೀವಗಳಲ್ವಾ ಸರ್ ಇವು? ಯಾವುದೋ ಚಿಕ್ಕ ಚಿಕ್ಕ ಫಂಕ್ಷನ್ಗಳಿಗೆಲ್ಲ ಹೋಗಿ ನಿಮ್ಗೆ ಟೈಮ್ ಇರ್ತದೆ ಸರ್, ಇಂಥದ್ದು ಕರೆಕ್ಟ್ ನಿಮ್ಮ ಟೈಮ್ ಇರಲ್ಲ ಸರ್. ನೋಡಿ ಸರ್, ಈ ಮಕ್ಕಳಿಗೆ ಒಂದು ಅನುಕೂಲ ಮಾಡಿಕೊಡಿ ಸರ್, ಮಾನವೀಯತೆ ಇಟ್ಕೊಂಡು. ನಿಮ್ಮ ಮಕ್ಕಳು ಬೇರೆ ಅಲ್ಲ, ಈ ಮಕ್ಕಳು ಬೇರೆ ಅಲ್ಲ. ಇವ್ರಿಗೊಂದು ಕಲಿಕೆಗೆ ಅನುಕೂಲ ಮಾಡಿಕೊಡ್ರಿ, ಇವ್ರಿಗೊಂದು ಜೀವನಕ್ಕೆ ಇವ್ರ ಮುಂದೆ ಏನಾರ ಆಗ್ಬೋದು, ಒಬ್ಬ ವಿಶ್ವೇಶ್ವರಯ್ಯ ಆಗ್ಬೋದು, ಒಬ್ಬ ಏನೋ ಒಂದು ಆಗ್ಬೋದು ಇವರು. ಇವ್ರಿಗೊಂದು ಮಾರ್ಗ ಮಾಡಿಕೊಡ್ರಿ. ಬಡ ಮಕ್ಕಳು ಸರ್, ಯಾರು ಹೇಳ್ಕೊಳ್ಳೋಕೆ ಅವ್ರ ಮನೆಯಲ್ಲಿ ಅದೇ ಕೊಟ್ಟಿದ್ದು ಸಿದ್ದರಾಮಯ್ಯ ಕೊಟ್ಟಿದ್ದು ಅಕ್ಕಿ ತಿನ್ಕೊಂಡೆ ಜೀವನ ಮಾಡ್ಕೊಂಡು ಸ್ಕೂಲಿಗೆ ಹೋಗ್ತಾರೆ. ಈಗ ಬಂದು ಶಾಲೆಯಲ್ಲಿ ಬಂದು ಊಟ ಮಧ್ಯಾಹ್ನ ಮಾಡುವಾಗ ಈ ಕಲುಷಿತ ನೀರಲ್ಲಿ ಕುಂತ್ಕೊಂಡು ಹೆಂಗೆ ಸರ್ ಊಟ ಮಾಡಬೇಕು? ನೀವು ಒಂದ್ಸರಿ ಬಂದು ಊಟ ಮಾಡ್ರಿ, ಇಲ್ಲಿ ನೀವು ಕುಂತ್ಕೊಳ್ರಿ, ನಾವು ಕೊಟ್ಟಿದ್ದ ಪರಿಹಾರ ತಿನ್ರಿ. ನಿಮ್ಮ ಕೈ ತಿನ್ನಕ್ಕಾಗತ್ತಂದ್ರೆ ನಾವು ಸಂತೋಷ ಪಡ್ತೀವಿ ಸರ್. ಅದಕ್ಕೇನಿದೆ, ಇಷ್ಟು ಕೇಳ್ಕೊಳ್ತೀವಿ ಸರ್. ನಮ್ಮ ಮನಪೂರ್ವಕವಾಗಿ ಇಡೀ ಊರಿಂದ ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊಳ್ತೀವಿ ಸರ್, ನಮಗೊಂದು ಅನುಕೂಲ ಮಾಡಿಕೊಡ್ರಿ. ಈ ಸ್ಕೂಲ್ಗೆ ಏನಾದರೂ ಒಂದು ಶಾಶ್ವತ ಪರಿಹಾರ ಮಾಡಿಕೊಡ್ರಿ. ಗ್ರಾಮ ಠಾಣೆ ಜಾಗ ಇದೆ, ಸುಮಾರು 2 ಎಕರೆ ಜಾಗ ಇದೆ, ಆ ಜಾಗಕ್ಕಾರ ಸ್ಥಳಾಂತರ ಮಾಡಿಕೊಡಿ, ಇಲ್ಲ ಇದಕ್ಕಾದ್ರೆ ಒಂದು ಪರಿಹಾರ ವ್ಯವಸ್ಥೆ ಮಾಡಿಕೊಡಿ ಸರ್. ನಾವು ಇಷ್ಟೇ ಕೇಳ್ತೀವಿ ಸರ್, ನಿಮ್ಗೆ ಏನು ಕೇಳಲ್ಲ ಸರ್. ನಾವು ವೈಯಕ್ತಿಕವಾಗಿ ನಾವೇನು ಕೇಳಲ್ಲ ಸರ್, ಶಾಲಾ ಮಕ್ಕಳಿಗೆ ಮಾಡಿಕೊಡಿ ಸರ್.
ಅಂದರೆ ಎಷ್ಟನೇ ತಾರೀಕಿಗೆ ನೀವು ಮನವಿ ಪತ್ರ ಕೊಟ್ಟಿದ್ರಿ?
ಹಾಂ, ಈ ತಿಂಗಳ 9ನೇ ತಿಂಗಳ 8ನೇ ತಾರೀಕಿಗೆ ನೇರವಾಗಿ ಹೋಗಿ ಕಾಯ್ದೆ ಒಳಗೆ ಮನವಿ ಪತ್ರ ಕೊಟ್ಟಿದ್ದೀವಿ ಸರ್.
ಆದರೆ ಇವತ್ತವರೆಗೆ ಯಾವುದೇ ರೀತಿ
ಇದುವರೆಗೆ ಯಾರು ಯಾವ ಅಧಿಕಾರಿನೂ ಬಂದಿಲ್ಲ. ತಹಸೀಲ್ದಾರ್ ಮೇಡಮ್ ಅವ್ರಿಗೆ ತಿಳಿಸಿದ್ರು. ಅವ್ರು ತಹಸೀಲ್ದಾರ್ ಮೇಡಮ್ ಅವ್ರಿಗೆ ಫೋನ್ ಕಾಂಟ್ಯಾಕ್ಟ್ ಮಾಡಿದ್ರೆ, ಇಲ್ಲಪ್ಪ ನನಗೆ ಆ ಕೆಲಸ ಐತೆ ಈ ಕೆಲಸ ಐತೆ ಅಂತ ಹೇಳಿದ್ರೆ ವಿನಃ ಇವತ್ತಿಗೆ ನಮ್ಗೆ ಯಾರು ಕಾಂಟ್ಯಾಕ್ಟ್ ಮಾಡಿಲ್ಲ, ಊರಲ್ಲಿ ಯಾರೂ ಬಂದಿಲ್ಲ ಸರ್.
ಅಂದರೆ ಅಧಿಕಾರಿ ವರ್ಗದವ್ರು ಎಲ್ಲರೂ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ.
ಎಲ್ಲರೂ ನಿರ್ಲಕ್ಷ್ಯ. ಎಲ್ಲ ಅಧಿಕಾರಿ ಗ್ರಾಮ ಪಂಚಾಯತಿಯಿಂದ ಹಿಡಿದುಬಿಟ್ಟು DC ವರೆಗೂ ನಾವು ಕಂಪ್ಲೇಂಟ್ ಮಾಡಿದ್ದೀವಿ ಸರ್.
ಹೌದು,
ಎಲ್ಲರಿಗೂ ಮಾಹಿತಿ ಮುಟ್ಟಿಸಿದ್ವಿ, ಮುಟ್ಟಿಸಿಲ್ಲ ಅನ್ನಂಗಿಲ್ಲ. ಇದುವರೆಗೆ ನಮ್ಗೆ ಯಾರು ರೆಸ್ಪಾನ್ಸ್ ಮಾಡಿಲ್ಲ, ಬಂದು ನೋಡಿ ಕೂಡ ನೋಡಿಲ್ಲ ಈ ಪ್ಲೇಸ್ನ ಹೆಂಗೈತೆ ನಿಮ್ಮ ಪರಿಸ್ಥಿತಿ ಅಂತಂದು.
ಇವತ್ತರವರೆಗೆ ಯಾರು ಬಂದು ಅಂದರೆ ನಿಮ್ಮನ್ನ ತಾತ್ಸಾರ ಮನೋಭಾವನೆ ಮಾಡ್ತಾರೆ.
ತಾತ್ಸಾರ ಮಾಡ್ತಿದಾರೆ ಸರ್. ಯಾವ ಕಾರಣಕ್ಕೆ ತಾತ್ಸಾರ ಮಾಡ್ತಾರೋ ನಮಗೆ ಗೊತ್ತಿಲ್ಲ. ನಾವು ಇಲ್ಲಿ ಮುಂದುವರೆದ ಜನಾಂಗ ಯಾವುದೂ ಇಲ್ಲ ಸರ್. ಉನ್ನತ ಜಾಬಲ್ಲಿರೋ ನಮ್ಮೂರಲ್ಲಿ ಯಾರಿಲ್ಲ. ಈಗ ಮೂಲಭೂತ ಸೌಕರ್ಯಗಳಿದ್ರಲ್ಲ ಸರ್, ಯಾರು ಮುಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯ? ಏನೇ ಇಲ್ದಿರುವಾಗ ಯಾರು ಸರ್ ಹೋಗ್ತಾರೆ? ಈಗ ಇಷ್ಟೆಲ್ಲ ಸಮಸ್ಯೆ ಆದಾಗ ಪೋಷಕರು ಏನು ಮಾಡ್ತಾರೆ ಸರ್? ಬಾರ್ಲೆ ರೋಗ ಬರ್ತತೆ, ಕಾಯಿಲೆಗಳು ಬರ್ತವೆ, ದುಡ್ಡು ಎಲ್ಲಿ ಜೋಡ್ಸಾರೆ, ಹೊಲ್ದಕ್ಕೆ ಹೋಗೋಣ ಬಾರ್ಲೆ, ಅಲ್ಲಿಗೆ ಹೋಗೋಣ ಬಾರ್ಲೆ ಅಂತ ಕರ್ಕೊಂಡು ಹೋಗ್ತಾರೆ. ಮತ್ತು ಅವ್ರು ಓದೋದು ಯಾವಾಗ ಓದ್ತಾರೆ ಸರ್ ಮಕ್ಕಳು?
ಅಂದರೆ ಮಕ್ಕಳು ಶಿಕ್ಷಣ ವಂಚಿತರಾಗ್ತಾರಂತ ನೀವು.
ಪೂರ ವಂಚಿತ ಆಗ್ಬಿಟ್ಟಿದ್ದಾರೆ ಸರ್. ಭಾಳ ಜನ ಹಾಳಾಗಿ ಹೋಗ್ಬಿಟ್ಟಿದ್ದಾರೆ. ಸುಮಾರು ಅಂದರೆ ಒಂದು ಒಂದು ಅಂತ ವಯಸ್ಸಿನ ಮಕ್ಕಳೆಲ್ಲ ಪೂರ ಪೂರ ಹಾಳಾಗಿ ಹೋಗ್ಬಿಟ್ಟಿದ್ದಾರೆ. ಇಲ್ಲಿಂದ ನೋಡ್ರಿ, ಅವ್ನು ವಿಡಿಯೋ ಮಾಡ್ತದಾನ, ಅವ್ನ ವಯಸ್ಸು ನೋಡ್ರಿ, ಅವನೆಲ್ಲ ಬಿಟ್ಬಿಟ್ಟಿದ್ದಾನೆ ಸ್ಕೂಲ್ನ, ಎಲ್ಲ ಬಿಟ್ಬಿಟ್ಟಿದ್ದಾನೆ. ಅವ್ನು ಸ್ಕೂಲ್ ಬಿಡಿಸಿ ಹೊಡೆದು ಇಲ್ಲ ಕೂಲಿ ಮಾಡಕ್ಕೆ ಇಡೋದು, ಇಲ್ಲ ಸಂಬಳಕ್ಕೆ ಇಡೋದು, ಏನು ಮಾಡ್ತಾನೆ ಅವನು?
ಅಲ್ರಿ, ಈ ಅಪ್ಪ ಹೋದ್ರ ನಿಕ್ಕರ.
ಹೊಟ್ಟೆ ಸಾಕ್ಬೇಕಲ್ಲ. ಇದರಲ್ಲಿ ಇಳ್ಕೊಂಡ್ರೆ ಸೀದಾ ಸೊಂಟದ ಮಟ್ಟ ನೀರು ಇಳಿಯುತ್ತೆ ಸರ್. ನಾವು ಶಾಸಕರಿಗೆ ಕೇಳಿದ್ವಿ
ಸರ್, ಈ ಕಡೆ ಹೊಲಗಳು ಅದಾವ ಸರ್, ಆ ಕಡೆ ಎಲ್ಲ.
ಒಂದು 250-300 ಎಕರೆ ಭೂಮಿ ಅದಾವ ಸರ್ ಅದು.
ನಾವು ಶಾಸಕರಿಗೆ ಇದನ್ನ ಮನವಿ ಮಾಡಿದ್ವಿ ಸರ್. ಸಲ ಸರ್, ಸೊಂಟದ ಮಟ್ಟ ನೀರಿದೆ ಸರ್, ಮಕ್ಕಳು ಬಿದ್ದರೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಯಾರು ಸರ್ ಹೊಣೆ ಅಂತ ಕೇಳಿದ್ರೆ
ಈ ಕಡೆ ಬರ್ತಾರೆ.
ಒಂದು ನಿಕ್ಕರ್ ಈ ಕಡೆ ಹಾಕಿ ಬರೋದು, ಇನ್ನೊಂದು ನಿಕ್ಕರ್ ತಗೊಂಡು ಹೋಗೋದು. ಹಿಂಗೆ ಪರಿಸ್ಥಿತಿ.
ಅಷ್ಟು ಕೇಳಿದ್ರು ಅವ್ರು ಇವತ್ತು ಯಾವ್ದು ರೆಸ್ಪಾನ್ಸ್ ಮಾಡಿಲ್ಲ ಸರ್. ನಿಮ್ಮ ಮೀಡಿಯಾ ಮೂಲಕ ನಾವು ಮತ್ತೆ ಕಳಕಳಿಯಿಂದ ಕೇಳ್ಕೊಳ್ತೀವಿ, ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ನಮ್ಮೂರ ಕಡೆ ಗಮನ ಕೊಟ್ಬಿಟ್ಟು ಶಾಲಾ ಮಕ್ಕಳಿಗೆ ಕಲಿಕೆಗೆ ಒಂದು ಅನುಕೂಲ ಮಾಡಿಕೊಡಿ. ಕಳಕಳಿಯಿಂದ ಕೇಳ್ಕೊಳ್ತೀವಿ ಇಡೀ ಊರಿಂದ. ನಾವು ನಿಮಗೆ ನಮ್ಮ ವೈಯಕ್ತಿಕವಾಗಿ ನಮಗೆ ನೀವು ಒಂದು ನಿವಾಸ ಆಗಲಿ ಇನ್ನೊಂದಾಗಲಿ ನಾವು ನೀವು ಕೊಡ್ತೀರೋ ಬಿಡ್ತೀರೋ ನಿಮಗೆ ಬಿಟ್ಟಿದ್ದು, ಶಾಲಾ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ರಿ ಫಸ್ಟ್, ಇಷ್ಟೇ ಕೇಳ್ತೀವಿ ನಾವು. ಅವ್ರ ಶಾಲೆ ನೀವು ಕೊಟ್ಟಿದ್ದು ಬಿಸಿ ಊಟ ತಿನ್ನಕ್ಕಾಗ್ತಿಲ್ಲ ಅವ್ರಿಗೆ, ಈ ಕಲುಷಿತ ನೀರಲ್ಲಿ ಹೆಂಗೆ ಸರ್ ತಿಂತಾರೆ ಅವರು? ನೀವು ಬನ್ನಿ ಸರ್, ಒಂದ್ಸರಿ ಬಂದು ನೋಡಿ ಸರ್ ಈ ಪರಿಸ್ಥಿತಿನ.
ಎಷ್ಟು ದಿನದಿಂದ ನೀರು ಬಂದದಪ್ಪ?
3 ತಿಂಗಳಿಂದ ನೀರು ಬಂದ ಸರ್. ಇದಕ್ಕ ಬರ್ತಿ ನೀರು ಬಂದಲ್ಲಿಂದ ಭಾರಿ ಜನಗಳೆಲ್ಲ ಬಂದವ. ಭಾರಿ ಸಮಸ್ಯೆ ಆಗಿದೆ ನಮಗೆ. ಇದರಿಂದ ಭಾರಿ ರೋಗಗಳು ಉಂಟಾಗಿದೆ ಎಲ್ಲ ಹುಡುಗರಿಗೆ. ಇಲ್ಲಿ ಅಡ್ಡಾಡಕ್ಕೂ ಜಾಗ ಇಲ್ಲ, ಕುತ್ಕೊಳಕ್ಕೂ ಜಾಗ ಇಲ್ಲ, ಊಟ ಮಾಡಕ್ಕಂದ್ರೂ ಭಾರಿ ಇದೇನಿದೆ ನೀರು, ಅಡ್ಡಾಡಕ್ಕೂ ನಿಂತ್ಕೊಳಕ್ಕೂ ಎಲ್ಲೆಲ್ಲಿ ಜಾಗ ಇಲ್ಲ. ಕೈ ಮುಗಿದು ಕೇಳ್ತಿದ್ದೀನಿ ನಿಮ್ಮನ್ನ, ನಮಗೆ ಪ್ರತಿ ವರ್ಷ ಚೆನ್ನಾಗಿ ಬರಂಗ್ ಮಾಡಿ. ಶೌಚಾಲಯಗೆಲ್ಲ ನೀರು ತುಂಬಿಬಿಟ್ಟವ, ಹೋಗಕ್ಕೆ ಎಲ್ಲೆಲ್ಲಿ ಜಾಗ ಇಲ್ಲ, ಕುತ್ಕೊಳಕಂದ್ರೆ ಈ ಶಾಲೆಗೆ ಬರಕಂದ್ರೆ ಮನಸ್ಸಾಗವಲ್ದು, ಓದಕ್ಕೆ ಶಾಲೆಗೆ ಬರಕಂದ್ರೆ. ಅದಕ್ಕೋಸ್ಕರ ತಂದೆ ತಾಯಿಗಳು ಮಕ್ಕಳನ್ನ ಯಾರನ್ನ ಕಳಿಸವಲ್ರಿ ಶಾಲೆಗೆ. ಈ ನೀರು ಬಂದಾಗ್ಲಿಂದ ಎಲ್ಲೇನು ಬಿದ್ದು ಏನಾರು ಮಾಡ್ಕೊಂತಾರಂತ ಅವಲಿಂದ ಭಾರಿ ಸಮಸ್ಯೆ ಆಗಿದೆ. 3 ತಿಂಗಳಿಂದ ನೀರು ಬಂದಿದೆ ಈ ಶಾಲೆಗೆ, ವರ್ಷ ನೀರು ಬರ್ತಾವ.
ಯಾರು ಬಂದಿಲ್ಲ ಇಲ್ಲಿ ನೋಡಕ್ಕೆ?
ಯಾರು ಬಂದಿಲ್ಲ ನೋಡಕ್ ನೀರು.
ನಿಮಗೆ ಯಾರನ್ನ ಅಧಿಕಾರಿಗಳು ಬಂದು ಕೇಳಿದ್ರಪ್ಪ?
ಬಂದಿಲ್ಲ ಸರ್.
ಯಾವ ಅಧಿಕಾರಿನೂ ಬಂದಿಲ್ಲ.
ಬಂದಿಲ್ಲ ಸರ್, ಯಾವ ಅಧಿಕಾರಿಗಳು ಬಂದಿಲ್ಲ.
DC ಕೂಡ ಹೇಳ್ರಿ ನೀವು, DC ಆಫೀಸ್ಗೆ ಹೇಳ್ರಿ, ಅದಕ್ಕೇನೈತೆ, ಯಾರೂ ಬಂದಿಲ್ಲ. ನಮಗೆ ಗೊತ್ತಾ ಸಮಸ್ಯೆ.
ಒಂದು ಸ್ವಲ್ಪ ಗಮನಕ್ಕೆ ಹಾಕ್ಯಂಡು ನಮ್ಮನ್ನು ಒಂದು ಸ್ವಲ್ಪ ಇದು ಮಾಡ್ರಿ.
ನಮಸ್ತೆ, ಒಂದು ಪಾಲಯ್ಯನಕೋಟೆ ಸುಲ್ದಾಳ ಗ್ರಾಮ ಪಂಚಾಯತ್, ವಿಜಯನಗರ ಡಿಸ್ಟಿಕ್. ಇಲ್ಲಿ ಪರಿಸ್ಥಿತಿ ಏನು ಸರ್ ಅಂದರೆ, ಇಲ್ಲಿ ಸುಮಾರು ಒಂದು 20-25 ಕುಟುಂಬಗಳು ವಾಸ ಮಾಡ್ತಾರೆ ಸರ್. ಇಲ್ಲಿ ಒಂದು 20ರಿಂದ 30 ಮಕ್ಕಳು ಶಾಲೆಗೆ ಓಡಾಡ್ತಾರೆ ಸರ್. ಇಲ್ಲಿ ಸರಿಸುಮಾರು ಅಂದರೆ ಒಂದು 200 ಎಕರೆ ಜಮೀನಿದೆ ಸರ್. ಇಲ್ಲಿ ಬರ್ಬೇಕಂದ್ರೆ ಸರಿಸುಮಾರು 4ರಿಂದ 5 ಅಡಿ ಆಳ ನೀರಿದೆ. ಆ ನೀರೊಳಗಡೆ ಬರ್ಬೇಕು. ಹೆಣ್ಮಕ್ಳನ್ನ ಬರ್ಲಿಕ್ಕಾಗ್ಲಿಕ್ಕೋಸ್ಕರ ಇಲ್ಲಿ ಅಡವಿಯಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ ಸರ್. ಈ ಪರಿಸ್ಥಿತಿನೆಲ್ಲ ಮಾನ್ಯ ಶಾಸಕರ ಗಮನಕ್ಕೆ ತಂದು ಆಲ್ರೆಡಿ 6 ತಿಂಗಳಾಯ್ತು ಸರ್. ಅವ್ರ ಗಮನಕ್ಕೆ ತಂದ್ರೆ ಅವ್ರು ನಾವು ಹೇಳೋದು ಅವ್ರ ತಲೆಗೆ ಹಾಕೊಳ್ಳಲ್ಲ ಸರ್ ವಿಷಯನ. ನಮ್ಮ ಪರಿಸ್ಥಿತಿ ನೋಡಿ ಸರ್, ಮಕ್ಕಳಿಗೆಲ್ಲ ಈ ಸಮಸ್ಯೆಗಳಾಗ್ತವೆ, ಅಲರ್ಜಿಗಳು ತುರ್ಜಿಗಳೆಲ್ಲ ಆಗ್ತವೆ, ಜೀವನ ಮಾಡೋದು ಕಷ್ಟ ಆಗತ್ತೆ ಅಂತ ಅವ್ರ ಗಮನಕ್ಕೆ ತಂದರೆ ಅವರು ಟೋಟಲಿ ನಮ್ಮೂರಿಗೆ ರೆಸ್ಪಾನ್ಸೇ ಮಾಡಲ್ಲ. ಈ 4 ತಿಂಗಳ ಕೆಳಗಡೆ ಕೇಳಿದಾಗ ನಮ್ಮೂರಿಗೆ ಬಂದಿದ್ರು ಯಾವುದೋ ಒಂದು CC ರೋಡಿನ ನಿರ್ಮಾಣಕ್ಕೆ. ಬಸ್ ಸ್ಟಾಪಲ್ಲಿ ಯಾವುದೋ ಒಂದು ಮನೆ ಮುಂದೆ ಒಂದು ಬೋರ್ಡ್ ಕಟ್ಕೊಂಡ್ಬಿಟ್ಟು ಅದನ್ನು ಉದ್ಘಾಟನೆ ಮಾಡಿಬಿಟ್ಟು ಅಲ್ಲಿಂದ ಹಂಗೆ ಹೋದ್ರು ಸರ್. ಸ್ವಲ್ಪ ಬನ್ನಿ ಸರ್ ಕೆಳಗಡೆ ನೋಡ್ರಿ ಅಂದರೆ, ಇಲ್ಲಪ್ಪ ನನಗೆ ಬೇರೆ ಕೆಲಸ ಐತೆ ಅಂತ ಹೇಳಿ ಹೊರಟು ಹೋಗ್ಬಿಟ್ರು. ಹಂಗೆ ಹಿಂಗೆ ಹೇಳ್ಕೊಂತ ಹೋದರೆ ನಾವು ಜನಪ್ರತಿನಿಧಿಗಳು ಹೆಂಗೆ ಮಾಡಿದ್ರೆ ನಮ್ಮ ಗೋಲ್ಡ್ ಯಾರ ಹತ್ರ ಕೇಳ್ಬೇಕು ಸರ್? ನಾವು ಈ ಜನಗಳ ಪರಿಸ್ಥಿತಿ ಯಾರ ಹತ್ರ ಹೇಳ್ಕೋಬೇಕು?
ಈ ಕಡೆ ಅಧಿಕಾರಿಗಳು ಬರಂಗಿಲ್ಲ. ಅವರಾಗಿ ಜನಪ್ರತಿನಿಧಿಗಳು ಹೇಳಿದ್ರೆ ಅಧಿಕಾರಿಗಳು ಬರ್ತಾರೆ, ಅವ್ರು ಹೇಳಿದಾಗ ಯಾರು ಸರ್ ಬರ್ತಾರೆ? ನಮಗೆ ನಮ್ಮ ಕಷ್ಟ ಕೇಳೋರು ಯಾರು? ಟೋಟಲ್ ಆಗಿ ಏನು ಸರ್ ಇಲ್ಲ ಅಂದರೆ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆನೇ ಇಲ್ಲ ಸರ್. ಇಲ್ಲಿ ಸುಮಾರು ಒಂದು 20 ಕುಟುಂಬಗಳಿದ್ದಾವೆ. ಈ ಕುಟುಂಬಗಳಿಗೆ ಒಂದು ಕರೆಂಟಿನ ವ್ಯವಸ್ಥೆ ಇಲ್ಲ, ಒಂದು ಟಾಯ್ಲೆಟಿನ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ ಸರ್. ಇಲ್ಲಿ ಎಲ್ಲ ಟೋಟಲ್ ಆಗಿ ಒಂಥರ ಏನಂದರೆ ಹಿಂದಿನ ಕಾಲದಲ್ಲಿ ಅಡವಿಯಲ್ಲಿ ವಾಸ ಮಾಡ್ತಿದ್ರಲ್ಲ, ಆ ಸ್ಥಿತಿಯಲ್ಲಿ ವಾಸ ಮಾಡ್ತಿದಾರೆ ಸರ್. ಸೊ ಸುಮಾರು ಸಾರಿ ಅಂದ್ರೆ ಸುಮಾರು ಸಾರಿ ಅಲ್ಲಿ ಶಾಸಕರಿಗೆ ಮನವಿ ಕೊಟ್ಟಿದ್ದೀವಿ ಸರ್. ಯಾವುದೇ ಒಂದು ಪ್ರಯೋಜನ ಆಗಿಲ್ಲ, ಯಾವುದೇ ಗಮನಕ್ಕೆ ಹಾಕೊಂಡಿಲ್ಲ, ಅವ್ರು ಬಂದಿಲ್ಲ, ನೋಡಿಲ್ಲ ಸರ್. ಈಗ ಈ ಮಾಧ್ಯಮದ ಮೂಲಕ ಏನಾದರೂ ವಿಚಾರಿಸ್ತೀವಿ, ನಾವು ಕೇಳ್ಕೊಳ್ತೀವಿ ಸರ್. ನೀವು ಇಷ್ಟು ಒಂದಿಂದ ಕೈ ಮುಗಿದು ಕೇಳ್ಕೊಳ್ತೀವಿ, ಒಂದ್ಸಾರಿ ಇಲ್ಲಿ ವಿಸಿಟ್ ಕೊಡ್ರಿ, ಇಲ್ಲ ಪರಿಸ್ಥಿತಿ ಏನಂತ ನೋಡ್ರಿ, ನಿಮ್ಮಂತ ನಮ್ಮನ್ನು ಒಂದ್ಸರಿ ಭಾವಿಸ್ಕೊಳ್ಳಿ ಸರ್, ನಿಮ್ಮಂತ ನಾವು ಮನುಷ್ಯರಂತ ಭಾವಿಸ್ಕೊಳ್ರಿ, ನಮಗೊಂದು ಒಂದು ಶಾಶ್ವತ ಪರಿಹಾರ ಮಾಡಿಕೊಡ್ರಿ ನಮ್ಗೆ ಇಷ್ಟ. ಇದು ಮಾಧ್ಯಮದ ಮೂಲಕ ನಾವು ನಿಮ್ಗೆ ಕೇಳ್ತೀವಿ. ಆಮೇಲೆ ಇನ್ನೊಂದು ಸರ್, ಇಲ್ಲಿ ಸ್ಮಶಾನ ಇದೆ. ಇಲ್ಲಿ ಸ್ಮಶಾನಕ್ಕೆ ಈ ಸ್ಮಶಾನ ಬಿಟ್ಟರೆ ಬೇರೆ ಕಡೆ ದಫನ್ ಮಾಡಕ್ಕೆ ನಮಗೆ ಜಾಗ ಇಲ್ಲ. ಮತ್ತು ಅಡವಿ ತಗೊಂಡು ಹೋಗ್ಬೇಕು. ಅಲ್ಲಿ ಎಲ್ಲಿ ಅಡವಿ ತಗೊಂಡು ಹೋಗ್ಬೇಕಂದ್ರೆ 4-5 ಕಿಲೋಮೀಟರ್ ಹೊತ್ಕೊಂಡು ಹೋಗ್ಬೇಕು ಬಾಡಿನ. ಅಲ್ಲಿ ಹೋಗ್ಬಿಟ್ಟು ದಫನ್ ಮಾಡ್ಬೇಕಂದ್ರೆ ಫಾರೆಸ್ಟ್ ಅವ್ರ ಕಿರಿಕಿರಿ. ಅಲ್ಲಿ ಅಡವಿ ಎಲ್ಲ ಹೆಂಗೆ ಸರ್ ಬಾಡಿ ಸುಡ್ಬೇಕು? ಇಲ್ಲಿ ಕೊನೆಯಾಗ ಆ ಸ್ಮಶಾನದಲ್ಲಿ ಹೆಣ ಒಂದು ದಫನ್ ಮಾಡ್ಲಿಕ್ಕಾದ್ರೆ ಒಂದು ವ್ಯವಸ್ಥೆ ಮಾಡ್ಕೊಡಿ ಸರ್. ಇಷ್ಟಾದ್ರೂ ಮಾಡ್ಕೊಡ್ರಿ, ನಾವು ಕಳಕಳಿಯಿಂದ ಕೇಳ್ಕೊಳ್ತೀವಿ ನಿಮ್ಮ ಹತ್ರ.
ಏನೋ ಬಂದ್ರೇನಾ? ಬಂದ್ರ ತಮ್ಮ ನಮ್ಮೂರ ಎಲ್ಲರೂ ಈ ನೀರು ಬಂದು ಹೋಗ್ಬಿಟ್ರೆ ನಮ್ಗೆ.